ಹೊಸಕೋಟೆ ನಗರದ ಗೌತಮ್ ಕಾಲೋನಿಯಲ್ಲಿ ಮಾರಿಕಾಂಬಾ ದೇವಿ ಜಂಬೂ ಸವಾರಿ ಸಂಪನ್ನ. ಪಕ್ಷಾತೀತವಾಗಿ ಬಡಾವಣೆಯ ನಿವಾಸಿಗಳು ಭಾಗಿ, ತಾಯಿಗೆ ವಿಶೇಷ ಪೂಜೆ. ನಾಡಿನಾದ್ಯಂತ ಶರನ್ನವರಾತ್ರಿ ಜಂಬೂ ಸವಾರಿಯನ್ನು ವಿವಿಧ ಹೆಸರಿನಲ್ಲಿ ವಿವಿಧ ರೀತಿಯಲ್ಲಿ ಆಚರಣೆ ಮಾಡುತ್ತಾರೆ. ಅದರಂತೆಯೇ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಗೌತಮ್ ಕಾಲೋನಿಯಲ್ಲಿ ತಲತಲಾಂತರಗಳಿಂದ ಮಾರಿಕಾಂಬಾ ದೇವಿಯ ಶರನ್ನವರಾತ್ರಿ ಉತ್ಸವ ಜಂಬೂ ಸವಾರಿಯನ್ನು ನಡೆಸಿಕೊಂಡು ಬಂದಿದ್ದು, ದೇವಾಲಯವನ್ನು ಹೂವಿನ ಅಲಂಕಾರ, ವಿದ್ಯುತ್ ದೀಪಾಲಂಕಾರಗಳಿಂದ ಸಿಂಗರಿಸಿ ತಾಯಿ ಮಾರಿಕಾಂಬಾ ದೇವಿಯನ್ನ ಬೆಳ್ಳಿ ಅಲಂಕಾರದಲ್ಲಿ ಸುಂದರವಾಗಿ ಸಿಂಗಾರ ಮಾಡುವ ಮೂಲಕ ವಿಶೇಷವಾಗಿ ಅಭಿಷೇಕ ಪೂಜೆಗಳನ್ನು ಸಲ್ಲಿಸಿ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದಗಳನ್ನು ವಿನಿಯೋಗಿಸಿ ಉತ್ಸವ ಮೂರ್ತಿಯನ್ನು ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಮಾಡುವ ಮುಖಾಂತರವಾಗಿ ಹೆದ್ದಾರಿ ಪಕ್ಕದಲ್ಲಿ ಬನ್ನಿ ಮರವನ್ನು ನೆಟ್ಟು, ಬನ್ನಿ ಮರದಲ್ಲಿ ಆಯುಧಗಳನ್ನಿಟ್ಟು ಬನ್ನಿ ಮರವನ್ನು ಕತ್ತರಿಸುವ ಮೂಲಕ ಬಾಳು ಬಂಗಾರವಾಗಲಿ ಎಂದು ಎಲ್ಲರೂ ಕೂಡ ಬನ್ನಿಯನ್ನು ಪಡೆದು ತಮ್ಮ ಮನೆಯಲ್ಲಿಟ್ಟು ಪೂಜಿಸುವ ಪರಿಪಾಠ ಬಂದಿದೆ. ಮಹಿಳೆಯರು ಹಬ್ಬದ ರೀತಿಯಲ್ಲಿ ಹೊಸ ವಸ್ತ್ರಗಳನ್ನುಟ್ಟು ಸಡಗರ ಸಂಭ್ರಮದಿಂದ ಸಿಂಗರಿಸಿ ದೀಪಗಳನ್ನು ಹೊತ್ತು ಮೆರವಣಿಗೆಯಲ್ಲಿ ನಡೆದರೆ, ಯುವಕರು ತಮಟೆ ವಾದ್ಯಕ್ಕೆ ಹೆಜ್ಜೆಯನ್ನು ಹಾಕುತ್ತಾ ಕುಣಿದು ಕುಪ್ಪಳಿಸಿ ಸಡಗರ ಸಂಭ್ರಮದಿಂದ ಮಾರಿಕಾಂಬಾ ದೇವಿಯ ಜಂಬೂ ಸವಾರಿಯಲ್ಲಿ ಭಾಗವಹಿಸಿದ್ದರು. ಇನ್ನು ಗೌತಮ್ ಕಾಲೋನಿಯ ಮೂರು ರಸ್ತೆಗಳನ್ನು ವಿದ್ಯುತ್ ದೀಪಾಲಂಕಾರಗಳಿಂದ ಸಿಂಗರಿಸಿ ರಸ್ತೆಯಲ್ಲಿ ಮಹಿಳೆಯರು ರಂಗೋಲಿ, ಹೂಗಳ ಚಿತ್ತಾರಗಳನ್ನು ಬಿಡಿಸುವ ಮೂಲಕ ಮಾರಿಕಾಂಬಾ ದೇವಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ತಮ್ಮ ಹರಕೆಗಳನ್ನು ಸಲ್ಲಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ನಗರಸಭಾ ಸದಸ್ಯರಾದ KRB ಶಿವಾನಂದ್ರವರು, ಅಟ್ರಾಸಿಟಿ ಸಮಿತಿ ಸದಸ್ಯರಾದ ಡಾಕ್ಟರ್ ವಿಜಯಕುಮಾರ್ ಅವರು ಮತ್ತು ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಶಿವಾನಂದ್ರವರು ಕೂಡ ಮಾತನಾಡಿ, ನಮ್ಮ ಕಾಲೋನಿಯಲ್ಲಿ ತಲತಲಾಂತರಗಳಿಂದ ಕೂಡ ಯಾರು ನಗರಸಭೆ, ಪುರಸಭೆ ಸದಸ್ಯರಾಗಿರ್ತಾರೋ ಅವರ ನೇತೃತ್ವದಲ್ಲೇ ಈ ಒಂದು ಹಬ್ಬವನ್ನು ಪಕ್ಷಾತೀತವಾಗಿ ಬಡಾವಣೆಯ ಎಲ್ಲ ಮಹಿಳೆಯರು, ಮಕ್ಕಳು, ಯುವಕರು ಕೂಡ ಪಕ್ಷಾತೀತವಾಗಿ ಒಂದೆಡೆ ಸೇರಿ ಈ ಹಬ್ಬವನ್ನು ಆಚರಿಸುವ ಪರಿಪಾಠ ಬೆಳೆದಿದ್ದು, ಅದರಂತೆ ಈ ಬಾರಿ KRB ಶಿವಾನಂದರವರ ನೇತೃತ್ವದಲ್ಲಿ ಈ ಒಂದು ಹಬ್ಬವನ್ನು ಏರ್ಪಡಿಸಿದ್ದು, ತಾಯಿಯ ಉತ್ಸವ ಮೂರ್ತಿಯನ್ನು ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಮಾಡಿ ತಂಬಿಟ್ಟಿನ ದೀಪಾರತಿಗಳನ್ನು ಮಾಡಿ ಬೆಳಗುವ ಮುಖಾಂತರ ತಾಯಿಗೆ ಭಕ್ತಿಯನ್ನು ಸಮರ್ಪಣೆ ಮಾಡಿ ಗ್ರಾಮದ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿಗಾಗಿ ಪ್ರಾರ್ಥಿಸಲಾಗಿದೆ ಎಂದರು. ಬನ್ನಿ, ಗೌತಮ್ ಕಾಲೋನಿಯಲ್ಲಿ ನಡೆದ ಮಾರಿಕಾಂಬಾ ದೇವಿಯ ಜಂಬೂ ಸವಾರಿಯ ವಿಶೇಷ ದೃಶ್ಯಾವಳಿಗಳನ್ನು ನೋಡೋಣ.
ಸಮಸ್ತ ನಾಡಿನ ಜನತೆಗೆ ದಸರಾ ಹಬ್ಬದ ಹಾಗೂ ಗೌತಮ್ ಕಾಲೋನಿಯ ಶುಭಾಶಯಗಳು. ಈ ದಿನ ನಾವು ಮಾರಿಕಾಂಬ ಯುವಕರ ಬಳಗದಿಂದ ಇಲ್ಲಿ ಮಾರಮ್ಮ ದೇವಿಯ ಜಂಬೂ ಸವಾರಿಯನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಇದು ವರ್ಷ ವರ್ಷ ಹಾಗೂ ನಮ್ಮ ಹಿರಿಯರು, ಪೂರ್ವಿಕರು ಇದೇ ರೀತಿಯಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ನಾವು ವರ್ಷ ವರ್ಷ ತುಂಬ ವಿಜೃಂಭಣೆಯಿಂದನೇ ಮಾಡ್ಕೊಂಡು ಬರ್ತಾ ಇದ್ದೇವೆ. ಇಲ್ಲಿ ಯಾವುದು ಪಕ್ಷ ಭೇದ ಇಲ್ದಿರ ನಾವು ಎಲ್ಲ ಒಂದು ತಾಯಿ ಮಕ್ಕಳ ಥರ, ಅಣ್ಣ ತಮ್ಮಂದ್ರು, ಮಾಮ ಮಕ್ಕಳು ಎಲ್ಲ ಒಂದೇ ರಕ್ತದವ್ರೆ ನಾವು ಇರೋದಿಲ್ಲಿ. ನಾವೆಲ್ಲ ಒಟ್ಟಾಗಿ ಇಲ್ಲಿ ಈ ದಸರಾ ಹಬ್ಬವನ್ನು ತುಂಬ ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊಂಡು ಬರ್ತೀವಿ. ಈ ಆಚರಣೆಗೆ ಎಲ್ಲ ನಮ್ಮ ಯುವಕರು ಹಾಗೂ ಮಹಿಳೆಯರು ಹಾಗೂ ನಮ್ಮ ಕಾಲೋನಿಯ ನಿವಾಸಿಗಳು ಎಲ್ಲ, ನಮ್ಮ ಕಾಲೋನಿ ನಿವಾಸಿಗಳು ಎಲ್ಲರೂ ಸೇರಿಕೊಂಡು ಒಂದೇ ಥರವಾಗಿ ನಾವು ಆಗೋತ್ತಿಂದ ಇವತ್ತವರೆಗೂ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಮಾರಮ್ಮ ತಾಯಿಯ ಆಶೀರ್ವಾದದಿಂದ ನಮಗೆ ಇಲ್ಲಿ ತುಂಬ ಅನುಕೂಲ ಆಗಿದೆ. ಹಾಗೆ ಈ ತಾಯಿಯ ತುಂಬ ಸತ್ಯ ನಡೀತಾ ಇದೆ ಅಂತ ನಮ್ಮ ಪೂರ್ವಿಕರು ಹೇಳ್ತಾ ಇದ್ದಾರೆ. ಈ ತಾಯಿಯನ್ನು ಹಾಗೂ ಬೆಂಗಳೂರು ಅಣ್ಣಮ್ಮನ್ನ ಒಂದೇ ಶಿಲ್ಪಿ ಮಾಡಿರೋದು ಅಂತ ನಮ್ಮ ಪೂರ್ವಿಕರು ಹೇಳಿದ್ದಾರೆ. ಅದೇ ರೀತಿಯಾಗಿ ನಾವು ಈ ದೇವಿಗೆ ವರ್ಷ ವರ್ಷನೂ ತುಂಬ ವಿಜೃಂಭಣೆಯಿಂದ ಹಾಗೂ ತುಂಬ ಚೆನ್ನಾಗಿ ಸೊಗಸಾಗಿ ತಾಯಿನ ಅಲಂಕಾರ ಮಾಡಿಕೊಂಡು ನಾವು ವಿಜೃಂಭಣೆಯಿಂದ, ಹಾಗೆ ನಮ್ಮ ಕಾಲೋನಿಯಿಂದ ತಂಬಿಟ್ಟು ದೀಪ ಹಾಗೂ ಮೆರವಣಿಗೆ ಮೂಲಕ ಈ ತಾಯಿಯನ್ನ ಬೀದಿ ಬೀದಿಯಲ್ಲಿ ಮೆರವಣಿಗೆ ಮಾಡಿಕೊಂಡು ಇಲ್ಲಿ ಬರ್ತಾ ಇದ್ದೇವೆ. ಹಾಗೆ ಮೈಸೂರಿನ ಚಾಮುಂಡೇಶ್ವರಿ ಉತ್ಸವ ಹಾಗೆ ನಮ್ಮ ಹೊಸಕೋಟೆ ಗೌತಮ್ ಕಾಲೋನಿಯ ಮಾರಿಕಾಂಬ ಉತ್ಸವವನ್ನು ಒಂದೇ ದಿನ ಮಾಡಿಕೊಂಡು ಬರ್ತಾ ಇದ್ದೇವೆ. ಹಾಗೆ ಸಮಸ್ತ ನಾಡಿನ ಜನತೆಗೆ ಮಳೆ, ಬೆಳೆ, ಆರೋಗ್ಯ ಕೊಟ್ಟು ದೇವರು ಕಾಪಾಡಲಿ ಅಂತ ಈ ಮೂಲಕ ನಾನು ಎರಡು ಮಾತನ್ನು ಹೇಳಿಸಿ ಮುಗಿಸ್ತಾ ಇದ್ದೇನೆ.
ನಾಡಿನ ಸಮಸ್ತ ನಾಗರಿಕ ಬಂಧುಗಳಿಗೆ, ವಿಶೇಷವಾಗಿ ನಮ್ಮ ಹೊಸಕೋಟೆ ಟೌನಿನ ಗೌತಮ್ ಕಾಲೋನಿಯ ಎಲ್ಲ ಪ್ರಜೆಗಳಿಗೆ ದಸರಾ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಪ್ರತಿ ವರ್ಷದಂತೆ ನಮ್ಮ ಕಾಲೋನಿಯ ಎಲ್ಲರೂ ಪಕ್ಷಾತೀತವಾಗಿ ಈ ಒಂದು ದಸರಾ ಹಬ್ಬವನ್ನು ಅದ್ಧೂರಿಯಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. 2 ದಿನಗಳ ಕಾರ್ಯಕ್ರಮದಲ್ಲಿ ನಿನ್ನೆ ದೀಪಗಳನ್ನು ಮಾಡಿದ್ದೀವಿ. ಇವತ್ತು ಏನು ಮಾರಮ್ಮ ದೇವಿಯ ಒಂದು ಮೆರವಣಿಗೆಯನ್ನ ಮಾಡೋದ್ರ ಮುಖಾಂತರ ನಮ್ಮ ಕಾಲೋನಿಯ ನಿವಾಸಿಗಳಿಗೆ ಯಾವುದೇ ತೊಂದರೆಗಳು ಬರ್ದಂಗೆ, ಯಾವುದೇ ಕಾಯಿಲೆಗಳು ಬರ್ದಂಗೆ, ಯಾವುದೇ ಕಷ್ಟ ಸುಖಗಳು ಬರ್ದಂಗೆ ಕಾಪಾಡಲಿ ಅಂತ ಹೇಳ್ಬಿಟ್ಟು ಆ ಮಹಾತಾಯಿ ಹತ್ರ ಬೇಡ್ಕೊಳ್ತಾ ಮತ್ತೊಮ್ಮೆ ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳನ್ನು ಕೊಡ್ತಾ ಇದ್ದೀವಿ.
ದಿನ ನಮ್ಮ ರಾಜ್ಯದಾದ್ಯಂತ ಜಂಬೂ ಸವಾರಿ ನಡೀತಾ ಇದೆ. ನಾವು ಈ ಜಂಬೂ ಸವಾರಿ ದಿನದಲ್ಲಿ ನಮ್ಮ ಹಿರೀಕರು, ನಮ್ಮ ತಾತನವರು, ನಮ್ಮ ಅಪ್ಪನವ್ರ ಕಾಲದಿಂದ ನಮ್ಮ ಗೌತಮ್ ಕಾಲೋನಿಯಲ್ಲಿ ಏನು ಮಾಡ್ಕೊಂಬರ್ತಾ ಇದ್ರು ಅಂದರೆ, ಇಲ್ಲಿ ಪಕ್ಷಾತೀತವಾಗಿ ಪಾರ್ಟಿ ನೋಡಿದ್ರೆ ಯಾರೇ ಗೆದ್ದಿಲ್ಲ, ಅವ್ರ ನೇತೃತ್ವದಲ್ಲಿ ಎಲ್ಲರೂ ನಿಂತ್ಕೊಂಡು ದೇವಿನ ಇಡೀ ಮೂರು ಮೇಲೆ ಜಂಬೂ ಸವಾರಿ ಕಟ್ ಮಾಡಿ ನಾವು ದೇವರಿಗೆ ಹರಕೆ ಕಟ್ ಮಾಡಿ, ಅದೇ ರೀತಿ ಮೂರು ಬೀದಿಗಳಲ್ಲಿ ಆ ದೇವಿನ ಮೆರವಣಿಗೆ ಮಾಡಿ ತಗೊಂಡೋಗಿ ದೇವಸ್ಥಾನದಲ್ಲಿ ಪ್ರತಿ ವರ್ಷವೂ ಯಾವುದೇ ವಿಘ್ನಗಳಿಲ್ದಿರಂಗೆ ನಡ್ಕೊಂಡು ಹೋಗೋ ಥರ ಮಾಡ್ಕೊಂಡು ಬರ್ತಾ ಇದ್ದೀರಿ. ದೇವರು ನಮ್ಮ ಇದರಲ್ಲಿ ಚೆನ್ನಾಗಿ ಮಳೆ ಬೆಳೆ ಕೊಟ್ಟು ಜನಗಳೆಲ್ಲ ಚೆನ್ನಾಗಿರಲಿ, ಚೆನ್ನಾಗಿ ನಮ್ಮ ಕಾಲೋನಿ ಜನಗಳಿಗೆಲ್ಲರಿಗೂ ದೇವರು ಒಳ್ಳೆಯ ಆರೋಗ್ಯ ಕೊಡಲಿ ಅಂತ ಕೇಳ್ಕೊತ ನಾವೆರಡು ಮಾತು ಮುಗಿಸ್ತಾ ಇದ್ದೀವಿ.